ಅಪ್ಪ, ನನಗ್ ನೀನ್ ಬೇಕು, ನನಗ್ ನೀನ್ ಬೇಕು.
ಸೃಷ್ಟಿಯ ಅದ್ಭುತ ಸೃಷ್ಟಿಸಿದಾತ, ಪ್ರೀತಿಗೆ ನೀನೇ ಸ್ವಂತ. ಸಾಟಿಯೇ ಇಲ್ಲದ ಪ್ರೀತಿಯು ನಿಂದು, ನೀನು ಪ್ರೇಮದ ಸಂತ. ಮನೆಯ ಬೆಳಗೋ ದೀಪವು ನೀನೇ, ಮನದ ಗುಡಿಯ ದೇವರು ನೀನೇ, ದೇವರು ನೀನೇ, ದೇವರು ನೀನೇ.
ಎಲ್ರನ್ನೂ ಒಟ್ಟಾಗಿ ಗಟ್ಟಿಯಾಗಿಡೋ ಪ್ರಯತ್ನ ಪಡ್ತಿದ್ದೀನಪ್ಪ. ಆದ್ರೆ ಕೆಲವೊಂದ್ಸರಿ ನನ್ಗೂ ಭಯ ಆಗತ್ತೆ, ನನ್ಗೂ ಭಯ ಆಗತ್ತೆ, ನನ್ಗೂ ಭಯ ಆಗತ್ತೆ. ಜಗತ್ತಲ್ಲಿರೋ ಎಲ್ಲ ಧೈರ್ಯ ಕೊಡು, ನಾನ್ ಗಟ್ಟಿಯಾಗಿರ್ತೀನಿ, ಹೋರಾಡ್ತೀನಿ. ನನ್ಗೋಸ್ಕರ ಅಲ್ಲ, ಅವ್ರಿಗೋಸ್ಕರ. ಅಪ್ಪನ ಹಾಗೆ ಆಗೋ ಪ್ರಯತ್ನ ಪಡ್ತೀನಿ. ಕಷ್ಟ ಆದ್ರೂ ನಾನು ಎಂದೂ ಸೋಲ್ದ ಹೆಣ್ಣಾಗ್ಬೇಕು, ನಾನು ಎಂದೂ ಸೋಲ್ದ ಹೆಣ್ಣಾಗ್ಬೇಕು.
ನಿಮ್ಮ ಅಪ್ಪುಗೆಯ ಆಶಯದಲ್ಲಿ ಬರ್ತಿದೆ ಅಪ್ಪನಿಲ್ಲದ ಒಂದು ಕುಟುಂಬ.
Vasudeva Kutumba.
Vasudeva Kutumba September ಹದಿನೈದರಿಂದ ರಾತ್ರಿ ಎಂಟು ಮೂವತ್ತಕ್ಕೆ.